Hello friends, welcome to all ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಈ Olympics ಈ ಬಾರಿ ಸಾಕಷ್ಟು ವಿಚಾರಗಳಲ್ಲಿ ಒಂದಲ್ಲ ಒಂದು ರೀತಿ ಸುದ್ದಿಯಲ್ಲೇ ಇದೆ ಅಂತಲೇ ಹೇಳ್ಬೋದು. ಇತ್ತೀಚೆಗಷ್ಟೇ ನಮ್ಮ ಭಾರತೀಯ ಮಹಿಳಾ ಕ್ರೀಡಾಪಟು ವಿನೇಶ್ ಫೊಗಟ್ ಅವರು 50 kg ವಿಭಾಗದ ಕುಸ್ತಿಯಲ್ಲಿ 100 ಗ್ರಾಮ್ ಜಾಸ್ತಿ ಆಗಿದೆ ಅಂತ ಹೇಳಿ ಒಲಿಂಪಿಕ್ಸ್ನಿಂದ ಅವರನ್ನು ಅನರ್ಹ ಮಾಡಲಾಗಿತ್ತು. ಈ ಸುದ್ದಿ ಮಾಸುವ ಮುನ್ನವೇ ಇನ್ನೊಂದು ಸುದ್ದಿ ಎಲ್ಲರಿಗೂ ಇದೇ ರೀತಿ ಒಂದು ರೀತಿ ಶಾಕಿಂಗ್ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಸುದ್ದಿ ಮಾತ್ರ ಯಾರೂ ಕೂಡ ಇದನ್ನು ನಿಜಾನ ಸುಳ್ಳು ಅಂತಲೇ ನಂಬಕ್ಕಾಗ್ತಾ ಇಲ್ಲ. ಯಾಕಂದರೆ ಎಷ್ಟೋ ಜನಕ್ಕೆ ಸೌಂದರ್ಯನೇ ಕೂಡ ತುಂಬ ಇಂಪಾರ್ಟೆಂಟು. ಎಷ್ಟೋ ಜನಕ್ಕೆ ಸೌಂದರ್ಯವಾಗಿರಬೇಕು ಅಂತ ಏನೇನೇನೋ ಮಾಡ್ತಾರೆ. ಆದರೆ ಇಲ್ಲೊಬ್ಬ ಕ್ರೀಡಾಪಟು ಅಥವಾ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿದಂಥ ಒಂದು ಸೌಂದರ್ಯವತಿ ಅಂತಲೇ ಹೇಳ್ಬೋದು. ಇವರು ತುಂಬ ಈ ಒಂದು ಮಹಿಳಾ ಕ್ರೀಡಾಪಟುಗೆ ತನ್ನ ಸೌಂದರ್ಯನೇ ಒಂದು ರೀತಿ ಶಾಪವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪೆರುಗ್ವೆ ದೇಶದಿಂದ ಭಾಗವಹಿಸಿದಂಥ ಈ ಈಜು ಸ್ಪರ್ಧೆಯ ಕ್ರೀಡಾಪಟು ಇತ್ತೀಚೆಗೆ ತನ್ನ ಒಂದು ವಿಚಾರಗಳಿಂದ ಸುದ್ದಿಯಲ್ಲಿದ್ದಾರೆ. ಇವರು ಪೆರುಗ್ವೆ ದೇಶದ ಲುವಾನಾ ಎಂಬುವ ಒಂದು ಕ್ರೀಡಾಪಟು ಆಗಿದ್ದು, ಇವರು ಈಜು ಸ್ಪರ್ಧೆಯನ್ನು ಪ್ರತಿನಿಧಿಸ್ತಾ ಇದ್ದರು. ಕೇವಲ 20 ವರ್ಷದ ಲುವಾನಾ ಅಲೋನ್ಸೋ ಅವರು ನೋಡಲು ಒಬ್ಬ ಮಾಡೆಲ್ ರೀತಿಯಾಗಿ, ಅಲ್ಲಿದ್ದವರಿಗೆಲ್ಲ ಇವರೊಬ್ಬ ಮಾಡೆಲ್ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದ್ರು. ನೋಡೋರು ಕೂಡ ಎಷ್ಟೋ ಜನ ಇವರನ್ನು ಮಾಡೆಲ್ ರೀತಿಯಾಗಿ ನೋಡ್ತಾ ಇದ್ರು. ಯಾರೂ ಕೂಡ ಇವರನ್ನು ಕ್ರೀಡಾಪಟು ಅಂತ ಅಂದ್ಕೊಳ್ಳೋಕ್ಕೆ ಸಾಧ್ಯನೇ ಆಗಿರಲಿಲ್ಲ. ಯಾಕಂದರೆ ಅಷ್ಟು ಒಂದು ಸುಂದರಿ ಮತ್ತು ಅಷ್ಟು ಒಂದು ಸೌಂದರ್ಯವತಿ ಇವರು. ಸೊ ಇವರ ಸೌಂದರ್ಯನೇ ಇವರಿಗೆ ಶಾಪವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವರ ಸೌಂದರ್ಯದಿಂದ ಎಷ್ಟೋ ಜನ ಕ್ರೀಡಾಪಟುಗಳಿಗೆ ಮುಜುಗರ ಆಗ್ತಾ ಇದೆ. ಮತ್ತು ಇವರು ಒಂದು ಮಾಡ್ತಕ್ಕಂಥ ಆಟಗಳಾಗಿರ್ಬೋದು, ಇವರು ಇರ್ತಕ್ಕಂಥ ಒಂದು ಡ್ರೆಸ್ ಆಗಿರ್ಬೋದು, ಇವರ ಉಡುಗೆ ತೊಡುಗೆಗಳು ಮತ್ತು ಇವರು ತೆಗೆಸ್ಕೊತಿದ್ದಂಥ ಫೋಟೋಗಳು ಮತ್ತು ಇವರು ಕೊಡ್ತಿದ್ದಂಥ ಪೋಸ್ಗಳು ಎಷ್ಟೋ ಯುವಕರು ಮತ್ತು ಎಷ್ಟೋ ಯುವ ಜನ ಕ್ರೀಡಾಪಟುಗಳಿಗೆ ಇವರು ಒಂದು ರೀತಿ ತನ್ನ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ರು ಅಂತಲೇ ಹೇಳ್ಬೋದು. ತಮ್ಮ ದೇಹದಿಂದ ಮತ್ತು ತಮ್ಮ ಪೋಸ್ಗಳಿಂದ, ತಮ್ಮ ಒಂದು ಹಾವಭಾವದಿಂದ ಅಲ್ಲಿರ್ತಕ್ಕಂಥ ಎಷ್ಟೋ ಪುರುಷ, ಮಹಿಳಾ ಮತ್ತು ಮಹಿಳೆಯರು ಆಗಿರ್ಬೋದು, ಪುರುಷರಾಗಿರ್ಬೋದು, ಎಷ್ಟೋ ಜನಕ್ಕೆ ಇವರ ಕಡೆನೇ ಕೇಂದ್ರೀಕರಿಸಿಕೊಂಡಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ ಇವರ ಒಂದು ಸೌಂದರ್ಯವನ್ನು ಎಷ್ಟೋ ಜನ ನೋಡ್ತಾ ನೋಡ್ತಾ ನಿಂತಿದ್ರು. ಇದು ಕೂಡ ಒಂದು Olympics ಅಸೋಸಿಯೇಷನ್ ಗಮನಿಸಿದೆ. ಸೊ ಇವರ ಒಂದು ಸೌಂದರ್ಯದಿಂದ ಇತರರಿಗೂ ಕೂಡ ಮುಜುಗರ ಆಗ್ತಾ ಇದೆ ಮತ್ತು ಇತರ ಆಟಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಇವರ ಸೌಂದರ್ಯದಿಂದ ಇಷ್ಟೊಂದೆಲ್ಲ ತೊಂದರೆ ಆಗ್ತಿದೆ ಅನ್ನೋದನ್ನ ಅರ್ಥಕೊಂಡಂಥ Olympics ಅಸೋಸಿಯೇಷನ್ ಹಾಗೂ ಪೆರುಗ್ವೆ ತಂಡದವರು ಕೂಡ ಈ ಒಂದು ಮಹಿಳೆಯನ್ನು, ಮಹಿಳಾ ಕ್ರೀಡಾಪಟುವನ್ನು ತನ್ನ ಆಟದಿಂದ ಮತ್ತು ಒಂದು ಈಜು ಸ್ಪರ್ಧೆಯಿಂದ ಅನರ್ಹ ಮಾಡಲಾಗಿದೆ. ತಾವು ಒಲಿಂಪಿಕ್ಸ್ನಿಂದ ಅನರ್ಹಗೊಂಡ ಬೆನ್ನಲ್ಲೇ ಲುವಾನಾ ಅವರು ಅಂತಾರಾಷ್ಟ್ರೀಯ ಈಜು ಸ್ಪರ್ಧೆಗೆ ತನ್ನ ವಿದಾಯವನ್ನು ಘೋಷಿಸಿ ನೇರವಾಗಿ ಒಂದು ರೀತಿಯಾಗಿ ತನ್ನ ಒಂದು ವಿವಾದಗಳಿಗೆ ಒಂದು ಸ್ಟೇಟ್ಮೆಂಟನ್ನು ಮಾಡಿದ್ದಾರೆ. ಅವರು ಹೇಳುವ ಪ್ರಕಾರ, ನಾನು ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ನಿಂದ ಹಾಗೂ ಈಜು ಸ್ಪರ್ಧೆಯಿಂದ ಹೊರಬಿದ್ದದ್ದು ನನ್ನ ದೇಹ ಸೌಂದರ್ಯದಿಂದ ಅಲ್ಲ, ಮತ್ತು ನಾನು ನಡ್ಕೊಂಡ ರೀತಿಯಿಂದನೂ ಅಲ್ಲ. ನಾನು ಈಜು ಸ್ಪರ್ಧೆಯಲ್ಲಿ ಕೇವಲ 23 ಇಲ್ಲ 26 ಸೆಕೆಂಡ್ಗಳ ಹಿಂದೆ ನಾನು ಬಿದ್ದಿದ್ದೆ. ಅದರಿಂದ ನಾನು Olympics ಅಸೋಸಿಯೇಷನ್ನಲ್ಲಿ ಪಾಲ್ಗೊಳ್ಳಲು ನಾನು ಅನರ್ಹಗೊಂಡೆ. ಆದರೆ ನನ್ನ ಸೌಂದರ್ಯವು ಕಾರಣವಲ್ಲ, ನನ್ನ ಒಂದು ಬಿಹೇವಿಯರು ಕೂಡ ಕಾರಣವಲ್ಲ ಅಂತ ಹೇಳಿ ಈ ಎಲ್ಲ ವಿವಾದಗಳಿಗೆ ತೆರೆ ಎಳೆಯುವ ಮೂಲಕ ಅಂತಾರಾಷ್ಟ್ರೀಯ Olympics ಹಾಗೂ ತನ್ನ ವೃತ್ತಿ ಜೀವನದ ಈಜು ಸ್ಪರ್ಧೆಗೂ ಕೂಡ ವಿದಾಯವನ್ನು ಘೋಷಿಸಿ, ನನಗೆ ಸಪೋರ್ಟ್ ಮಾಡಿದ ಎಲ್ಲ ಫ್ಯಾನ್ಸ್ಗೂ ಹಾಗೂ ಅಸೋಸಿಯೇಷನ್ಗೂ ಸಪೋರ್ಟರ್ಸ್ಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿ ತಮ್ಮ ಒಂದು ವೃತ್ತಿಯನ್ನು ನಿವೃತ್ತಿಯನ್ನು ಘೋಷಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗೋವರೆಗೂ ಎಲ್ರಿಗೂ ಟೇಕ್ ಕೇರ್.